ನನಗೂ ಕೂಡ ಏನೇ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಇವತ್ತು ಡಿಪಾರ್ಟ್ಮೆಂಟ್, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅವರೇ ಹೊಣೆಯ ತನ್ಕಿಸಿಂದ ಇವತ್ತು ನಾನು ಹೇಳಬಯಸ್ತೀನಿ. ಇದಕ್ಕೆ ಯಾವದಕ್ಕೂ ನಾನು ಹೆದರೋದಿಲ್ಲ. ಏನಿದ್ರೂ ಕೂಡ ನಾವು ಫೈಟ್ ಮಾಡ್ತೇವೆ. ಯಾಕಂದ್ರೆ ಹಿಂದೂ ಕೂಡ ಬಿ ಆರ್ ಪಾಟೀಲ್ 23 ಮರ್ಡರ್ ಮಾಡ್ಸ್ಯಾರ, ಹಂಗೆ ಹಿಂಗೆ ಆದ್ರೆ ಒಂದೂ ಇವತ್ತು ಸಾಬೀತಾಗಿಲ್ಲ. ಸುಳ್ಳ ಎಲ್ಲ ಇವತ್ತು ಎಬ್ಬಸಿ ನಮ್ಗೆ ಏನಾರು ಮಾಡ್ಕಿಸಿಂದ ಇವತ್ತು ರಾಜಕೀಯದಿಂದ ಬಿಡಿಸ್ಬೇಕೆಂಬ ಒಂದು ಉದ್ದೇಶ ಬಿ ಆರ್ ಪಾಟೀಲ್ ಬಲ್ಲದ. ಅದಕ್ಕೆ ಇವತ್ತು ಏನು ಅಲ್ಲಿ ಗುಲ್ಬರ್ಗದಾಗ ಆಳಂದದೇ ಸಿಕ್ಕವ SITದವರಿಗೆ ತಂದು ಏನು ಹೇಳ್ತಾರೆ, ಇದೆಲ್ಲ ಕಟ್ಟುಕತೆ ಅದ, ಅವರು ಮುದ್ದ ಮಾಡಿಸಿದ ತಂದು ನಾನು ಹೇಳಬಯಸ್ತೇನೆ. ನನಗೂ ಕೂಡ ಏನೇ ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಇವತ್ತು ಡಿಪಾರ್ಟ್ಮೆಂಟ್, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅವರೇ ಹೊಣೆಯ ತನ್ಕಿಸಿಂದ ಇವತ್ತು ನಾನು ಹೇಳಬಯಸ್ತೀನಿ. ಇದಕ್ಕೆ ಯಾವದಕ್ಕೂ ನಾನು ಹೆದರೋದಿಲ್ಲ. ಏನಿದ್ರೂ ಕೂಡ ನಾವು ಫೈಟ್ ಮಾಡ್ತೇವೆ. ಯಾಕಂದ್ರೆ ಹಿಂದೂ ಕೂಡ ಬಿ ಆರ್ ಪಾಟೀಲ್ 23 ಮರ್ಡರ್ ಮಾಡ್ಸ್ಯಾರ, ಹಂಗೆ ಹಿಂಗೆ ಆದ್ರೆ ಒಂದೂ ಇವತ್ತು ಸಾಬೀತಾಗಿಲ್ಲ. ಸುಳ್ಳ ಎಲ್ಲ ಇವತ್ತು ಎಬ್ಬಸಿ ನಮ್ಗೆ ಏನಾರು ಮಾಡ್ಕಿಸಿಂದ ಇವತ್ತು ರಾಜಕೀಯದಿಂದ ಬಿಡಿಸ್ಬೇಕೆಂಬ ಒಂದು ಉದ್ದೇಶ ಬಿ ಆರ್ ಪಾಟೀಲ್ ಬಲ್ಲದ. ಅದಕ್ಕೆ ಇವತ್ತು ಏನು ಅಲ್ಲಿ ಗುಲ್ಬರ್ಗದಾಗ ಆಳಂದದೇ ಸಿಕ್ಕವ SITದವರಿಗೆ ತಂದು ಏನು ಹೇಳ್ತಾರೆ, ಇದೆಲ್ಲ ಕಟ್ಟುಕತೆ ಅದ, ಅವರು ಮುದ್ದ ಮಾಡಿಸಿದ ತನ್ಕಿಸಿಂದ ನಾನು ಹೇಳಬಯಸ್ತೇನೆ.